नबी रहमत का पैगाम इंसानियत के नाम है। रसूल पाक सल्लल्लाहु अलैहि वसल्लम, जिनका ये महीना है रबीउल अव्वल का, आप सारे जगत के प्रवादी हैं और अंतिम प्रवादी हैं। आप सबके लिए प्रेम।
ಇಂದು ಮಾನ್ವಿ ಮಾನ್ವಿಯ ಖಾದ್ರಿ ಫಂಕ್ಷನ್ ಹಾಲ್ನಲ್ಲಿ ಇಪ್ಪತ್ತೆಂಟನೆಯ ತಾರೀಕೆಂದು ನಡೆಯಲಿರುವ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮ ದಿನಾಂಕವಾಗಿ ಈ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಡೀ ಮಾನವ ಕುಲಕ್ಕೆ ಪ್ರವಾದಿಯಾಗಿ, ಅಂತಿಮ ಪ್ರವಾದಿಯಾಗಿ ಬಂದರು. ಇದರ ಉದ್ದೇಶವಾಗಿ ಇಪ್ಪತ್ತೆಂಟರಂದು ನಮ್ಮ ಅನೇಕ ರಾಜ್ಯಗಳಿಂದ ಧರ್ಮದ ಗುರುಗಳು ಮತ್ತು ಜಮಾತಿನ ಮೌಲ್ವಿಗಳು ಮತ್ತು ಸ್ನೇಹ ನಮ್ಮ ಮಹಾರಾಷ್ಟ್ರದಿಂದ ಸೈಯದ್ ಹೈದರ್ ಖಾದ್ರಿ ಸಾಹೇಬ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹುಟ್ಟುಹಬ್ಬದ ಕುರಿತು ಎಲ್ಲ ಮಾನವರಿಗೆ ನಮ್ಮ ಮನಸ್ಸಿನಲ್ಲಿದ್ದಂತಹ ಭೇದ ಭಾವಗಳನ್ನು ತೊರೆದು ನಾವು ಯಾವ ರೀತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಡೀ ವಿಶ್ವದಲ್ಲಿ ಶಾಂತಿಯ ಸಂದೇಶವನ್ನು ಕೊಟ್ಟರು ಮತ್ತು ಮಾನವನಲ್ಲಿ ಏಕತೆಯ ಸಂದೇಶ ಕೊಟ್ಟರು, ಮದ್ಯಪಾನದ ನಿಷೇಧ ಮಾಡಿದರು ಮತ್ತು ಅನೇಕ ರೀತಿಯ ಒಂದು ಏಕತ್ವವನ್ನು ತಂದು ಇವತ್ತು ನಾವು ಇವತ್ತು ಪ್ರತಿ ಒಂದು ಜಗತ್ತಿನಲ್ಲಿ ಇವತ್ತು ನೋಡ್ತೀವಿ, ಪ್ರವಾದಿಯವರ ಸಂದೇಶವನ್ನು ಮನೆ ಮನೆಯನ್ನು ಮಾಡಬೇಕೆಂಬುದು ಒಂದು ಉದ್ದೇಶದಿಂದ ಅನೇಕ ಸೂಫಿ ಸಂತರು ಮತ್ತು ಮೌಲ್ವಿಗಳು ಈ ಈ ನಮ್ಮ ಮಾನ್ವಿಯಲ್ಲಿ ಇಪ್ಪತ್ತೆಂಟು ಬಹಳ ಬೃಹತ್ ಪ್ರಮಾಣದಲ್ಲಿ ಒಂದು ಸಭೆಯನ್ನು ಕರೆದಿದ್ದೇವೆ. ಆ ಸಭೆಯಲ್ಲಿ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಯವರು ಎಲ್ಲರೂ ಸಹಕರಿಸಿ ಈ ಒಂದು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.